ಕೆಪಿಎಸ್ಸಿಯಲ್ಲಿ ಮತ್ತೊಂದು ಎಡವಟ್ಟು. ಕೆಎಎಸ್ ಪ್ರಶ್ನೆ ಪತ್ರಿಕೆ ಸೀಲ್ ಮೊದಲೇ ಓಪನ್. ಕೆಎಎಸ್ ಅಭ್ಯರ್ಥಿಗಳಿಂದ ಗಂಭೀರ ಆರೋಪ. ಕರ್ನಾಟಕ ಲೋಕಸೇವಾ ಆಯೋಗದಿಂದ ಇಂದು ಕೆಎಎಸ್ ಮುಖ್ಯ ಪರೀಕ್ಷೆ ನಡೆಸಲಾಯಿತು. ಈ ಕೆಎಎಸ್ ಮೇನ್ಸ್ ಪರೀಕ್ಷೆಯ ಎರಡನೇ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಎಂಬ ಆರೋಪ ವಿದ್ಯಾರ್ಥಿಗಳಿಂದ ಕೇಳಿಬಂದಿದೆ. ಪರೀಕ್ಷಾ ಕೊಠಡಿಗೆ ಪ್ರಶ್ನೆ ಪತ್ರಿಕೆಯನ್ನ ತಂದಿರುವ ಮೇಲ್ವಿಚಾರಕರು ಪ್ರಶ್ನೆ ಪತ್ರಿಕೆ ಬಂಡಲನ್ನ ಮೊದಲೇ ಓಪನ್ ಮಾಡಿಕೊಂಡು ತಂದಿದ್ದಾರೆ ಎಂಬ ಆರೋಪ ಮೈಸೂರು ರಸ್ತೆಯ ಬಿಬಿಎಂಪಿ ಪಿಯು ಕಾಲೇಜಿನಲ್ಲಿ ಪರೀಕ್ಷೆ ಬರೆದ ಅಭ್ಯರ್ಥಿಗಳಿಂದ ಕೇಳಿ ಬಂದಿದೆ. ಈ ಮೂಲಕ ಪದೇ ಪದೇ ಕೆಪಿಎಸ್ಸಿ ಮಾಡುತ್ತಿರುವ ಎಡವಟ್ಟಿನಿಂದ ತಮ್ಮ ಜೀವನವೇ ಹಾಳಾಗುತ್ತಿದೆ ಎಂದು ಅಭ್ಯರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
SA paper ಇತ್ತು ಕೆಎಎಸ್ ಮೇನ್ಸ್ ವಿಚಾರವಾಗಿ. ಕ್ವಶನ್ ಪತ್ರಿಕೆ, ಪ್ರಶ್ನೆ ಪತ್ರಿಕೆಗಳನ್ನು ಓಪನ್ ಮಾಡುವಂಥ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆಗಳು ಓಪನ್ ಆಗಿರೋ ರೀತಿ ಕಂಡು ಬಂದಿರುತ್ತೆ. ಸಮಜಾಯಿಷಿ ಕೊಡಿ ಅಂತ ಪ್ರಿನ್ಸಿಪಲ್ರಿಗೆ ಕೇಳಿದಾಗ ಅವರು, ಇಲ್ಲ, ನೀವೀಗ ತಕ್ಷಣಕ್ಕೆ ಎಕ್ಸಾಮ್ ಬರೀರಿ, ಇದರ ನಂತರ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಿಮಗೆ ಮುಚ್ಚಳಿಕೆಯನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಎಕ್ಸಾಮ್ ಆದ ನಂತರ ಪ್ರಿನ್ಸಿಪಲ್ರ ಹತ್ರ ಮಾತಾಡ್ತಿದ್ದಾಗ, ಆದರೆ KPSC ಅಧಿಕಾರಿ ಏನು ಮಾಡಿದ್ದಾರೆ ಅಂದ್ರೆ ನಮ್ಮ ಅಭ್ಯರ್ಥಿಗಳ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ ಮತ್ತು ಅವ್ಯಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಮೇಡಮ್. ಅದನ್ನು ನಾವು ಲೆಟರಲ್ಲಿ ಬರೆದಿದ್ದೀವಿ. ಅದನ್ನು ಪ್ರಿನ್ಸಿಪಲರು ಸಹ ಏನು ಒಪ್ಕೊಂಡಿದ್ದಾರೆ.